ಕನಕಪುರ. ನೂರಾರು ವರ್ಷಗಳ ಕಾಲದಿಂದ ಎಷ್ಟೇ ಬರ ಬಂದರೂ ಸಹ ತ್ರಿವಿಧ ದಾಸೋಹದ ಮೂಲಕ ಶ್ರೀ ಕ್ಷೇತ್ರ ಮರಳೆಗವಿ ಮಠ ತನ್ನದೇ ಆದ ಸೇವಾ ಕೈಂಕರ್ಯದ ಮೂಲಕ ಅಜರಾಮರವಾಗಿ ನಿಲ್ಲುತ್ತದೆ ಎಂದು ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಾದ ಯಶವಂತ್ ವಿ ಗುರುಕರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಶ್ರೀ ಕ್ಷೇತ್ರ ಮರಳೆಗವಿ ಮಠದ ಶಿವಯೋಗಿ ಮುನೀಶ್ವರರ ಸನ್ನಿಧಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಅನ್ನ, ವಿದ್ಯೆ ಹಾಗೂ ಶಿಕ್ಷಣವನ್ನು ಜಾತ್ಯತೀತವಾಗಿ ನೀಡುತ್ತಾ ಬಂದಿರುವ ಶ್ರೀ ಕ್ಷೇತ್ರ ಮರಳೆಗವಿ ಮಠದ ಸೇವೆ ಸಮಾಜಕ್ಕೆ ಮಾದರಿಯಾಗಿದೆ ಎಂದರು. ಮರಳೆಗವಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಮಾತನಾಡಿ, ವಾರ್ಷಿಕವಾಗಿ ಶ್ರಾವಣ ಮಾಸ ಹಾಗೂ ಕಾರ್ತಿಕ ಮಾಸ ಬಹಳ ಶ್ರೇಷ್ಠವಾದ ಮಾಸಗಳಾಗಿವೆ. ಶ್ರಾವಣ ಮಾಸ ಹಾಗೂ ಕಾರ್ತಿಕ ಮಾಸ ಮನುಷ್ಯನಲ್ಲಿರುವ ಅಜ್ಞಾನವನ್ನು ತೊರೆದು ಆತನಿಗೆ ಸುಜ್ಞಾನವನ್ನು ನೀಡುವ ಶುಭ ಮಾಸಗಳಾಗಿವೆ ಎಂದು ತಿಳಿಸಿದರು. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಮಾಸವಾಗಿವೆ. ಕಾರ್ತಿಕ ಮಾಸದ ವಿಶೇಷತೆ ಏನು ಎಂದರೆ, ದೀಪವನ್ನು ಹಚ್ಚಿ ಕತ್ತಲನ್ನು ತೊಲಗಿಸುವುದಷ್ಟೇ ಅಲ್ಲ, ನಮ್ಮ ಮನಸ್ಸಿನಲ್ಲಿರುವ ಅರಿಷಡ್ವರ್ಗಗಳು ಸೇರಿದಂತೆ ಮದಮಾತ್ಸರ್ಯಗಳನ್ನು, ಕೋಪ, ಅಸೂಯೆಗಳನ್ನು ಸುಟ್ಟು ಹಾಕಿ ನಮ್ಮ ಮನಸ್ಸಿನಲ್ಲಿರುವ ಸುಜ್ಞಾನದ ಜ್ಯೋತಿ ಹಾಗೂ ಒಳ್ಳೆಯ ಧರ್ಮರಕ್ಷಣೆಯ ವಿಚಾರಗಳನ್ನು ದೀಪ ಹಚ್ಚುವ ಮಾಸವೇ ಕಾರ್ತಿಕ ಮಾಸವಾಗಿದೆ ಎಂದು ಹೇಳಿದರು. ಹಾಗೆಯೇ ಯಾವ ಮಠಕ್ಕೆ ಎಷ್ಟು ಆಸ್ತಿ ಇದೆ ಎಂಬುದು ಮುಖ್ಯವಲ್ಲ, ಎಷ್ಟು ಭಕ್ತರು ಇದ್ದಾರೆ ಎಂಬುದು ಮುಖ್ಯವಾಗಿದೆ. ಇಲ್ಲಿ ನೆರೆದಿರುವ ಭಕ್ತಾದಿಗಳಿಗೆ ಶ್ರೀ ಕ್ಷೇತ್ರದ ಪರಮಪೂಜ್ಯ ಶಿವಯೋಗಿ ಮುನೀಶ್ವರರು ಹಾಗೂ ಕಾಲಾಗ್ನಿ ರುದ್ರಮುನಿ ಸ್ವಾಮಿಗಳು ನಿಮ್ಮ ಸಕಲ ಇಷ್ಟಾರ್ಥವನ್ನು ಈಡೇರಿಸಲಿ ಎಂದು ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರದ ಮರಳೆಗವಿ ಮಠ ಒಳಗೊಂಡಂತೆ ಚಿಕ್ಕೇಗೌಡನದೊಡ್ಡಿ, ಮರಳೆಬೇಕುಪ್ಪೆ, ತಾವರಗಟ್ಟೆ, ದೊಡ್ಡಹಾಲಹಳ್ಳಿ, ಉಯ್ಯಂಬಳ್ಳಿ, ಕೋಡಿಹಳ್ಳಿ, ಕನಕಪುರ ತಾಲೂಕು ಸೇರಿದಂತೆ ತಾಲೂಕಿನ ನಾನಾ ಭಾಗಗಳಿಂದ ಸಾವಿರಾರು ಭಕ್ತಾದಿಗಳು ಶ್ರೀಮಠದಲ್ಲಿ ನಡೆದ ಕಾರ್ತಿಕ ಮಾಸದ ದೀಪ ಹಚ್ಚುವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ವೇದಿಕೆಯಲ್ಲಿ ರಾಮನಗರ ಚನ್ನಪಟ್ಟಣ ವಿಭಾಗದ ಡಿವೈಎಸ್ಪಿ ಸೇರಿದಂತೆ ಅರಗುರು ಚರಮೂರ್ತಿಗಳು, ಕೆಬಿಎಸ್ ಬಸ್ ಮಾಲೀಕರಾದ ಸಿದ್ದರಾಜು, ಚಿರಣಕುಪ್ಪೆ ಮುನಿಲಿಂಗಯ್ಯ, ಚಿಕ್ಕೇಗೌಡನದೊಡ್ಡಿಯ ಚಿಕ್ಕಸ್ವಾಮಿ, ಅರುಣದೇವ್ ಒಳಗೊಂಡಂತೆ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು. ಶ್ರೀಮಠದ ವಿದ್ಯಾಪೀಠದ ಪ್ರಭುಶಂಕರ್, ಹುಚ್ಚೀರಯ್ಯ ಒಳಗೊಂಡಂತೆ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯ ಮೇಲುಸ್ತುವಾರಿ ವಹಿಸಿದ್ದರು. ಡಾಕ್ಟರ್ ಶಿವರುದ್ರ ಮಹಾಸ್ವಾಮಿಗಳು ಆಗಮಿಸಿದ ಭಕ್ತಾದಿಗಳಿಗೆ ಫಲವನ್ನು ನೀಡಿ ಆಶೀರ್ವದಿಸಿದರು.
ಈಚೆ ಕಡೆ ಕೂಡ ಹೊರಗಡೆ ಆಫ್ ಮಾಡು.
ಕೊಡ್ತಾರೆ, ಜೈ ಇಲ್ಲೇ ಇದ್ದಾರೆ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಅಪ್ಪ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ನಮಸ್ತೆ, ಚೆನ್ನಾಗಿದ್ದೀರಾ? ದೀಪೋತ್ಸವ ಬನ್ನಿ ಸರ್, welcome.
ಸ್ವಲ್ಪ ಒಳಗೆ ಬನ್ನಿ, ಒಳಗೆ
ಅಲ್ಲೇ ಫಿಲ್ಟರ್ ಮಾಡ್ಬೇಕು, ಅಲ್ಲೇ ಮೆಟ್ಲತ್ರ. ಮಹೇಶ್ ಇಲ್ವಲ್ಲಿ?
ಈ ಕಡೆ ಕಳಿಸ್ಬಿಡಿ, ಈ ಕಡೆ.
ಕೆಳಗಡೆ ಇವ್ರು. ಚೆನ್ನಾಗಿದ್ದೀರಾ? ಎಲ್ಲ ದೇವಸ್ಥಾನ ಬನ್ನಿ. ಖುಷಿ ಆಯ್ತು, ಖುಷಿ ಆಯ್ತಲ್ಲ. ಎಲ್ಲ ದೇವಸ್ಥಾನ ಎಲ್ಲ ಪ್ರಸಾದ ಮಾಡಿ ಹೋಗ್ಬೇಕು. ಅಣ್ಣ, ಇನ್ನೇನು ಸಮಾಚಾರ? ನೀವು ಬಂದು ಒಂದು ವಿಶೇಷ, ಚೆನ್ನಾಗಿದೆ. ನೀವು ಬಂದು ಒಂದು ವಿಶೇಷ, ಇದು ವಿಶೇಷ, ಅದೊಂದು ವಿಶೇಷ. ಅಲ್ಲ, ಎಲ್ಲ ಸುರೇಶ ಬರ್ತಾ ಇದ್ದಾರೆ.
ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕ ಯಾಕೆ ಮುಂದೆ ಇದೆ ಅಂದರೆ ಅದರಲ್ಲಿ ಮಠ ಮನೆಗಳ ಪಾತ್ರ ತುಂಬ ದೊಡ್ಡದಿದೆ. ಎಷ್ಟೇ ಬರ ಬರಲಿ, ನೂರಾರು ವರ್ಷಗಳಿಂದ ತ್ರಿವಿಧ ದಾಸೋಹ ಅಂದರೆ ಊಟ, ವಸತಿ, ಶಿಕ್ಷಣ, ಯಾವುದೇ ಜಾತಿ ಅಥವಾ ಧರ್ಮದ ಬಂದಿರಲಿ ಅವ್ರಿಗೆಲ್ಲ ಉಚಿತವಾಗಿ ಕೊಟ್ಟಿರುವಂಥ ಇಂಥ ಮಠಗಳಿಂದಲೇ ನಮ್ಮ ಸಮಾಜ ಇಷ್ಟು ಮುಂದೆ ಬಂದಿರೋದು. ಇಲ್ಲೂ ಕೂಡ ಸ್ವಾಮಿಗಳು 1000 ಜನ ವಿದ್ಯಾರ್ಥಿಗಳಿಗೆ ಉಚಿತವಾದ ಪ್ರಸಾದ, ವಸತಿ ಹಾಗೂ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ನಾನು ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಅವರ ಚರಣಗಳಲ್ಲಿ ನಮಸ್ಕರಿಸುತ್ತಾ, 1000 ಇನ್ನೂ 5000 ಆಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಧನ್ಯವಾದ. Thank you.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತ ನಿರಂಜನಂ ನಾದಬಿಂದು ಕಲಾತೀತ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಕ್ಷೇತ್ರ ಮರಳೆಗೌಡರ ಅಧಿದೇವತೆ ಅಂತ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿಗಳನ್ನ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಎಲ್ಲ ಆರಾಧ್ಯ ದೇವರ ಪರಮಪೂಜ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಚರಮೂರ್ತಿ ಕಾಲಾಗ್ನಿ ಮಹಾಸ್ವಾಮಿಗಳ ಅಡಿದಾವಳ ಭಕ್ತಿಯ ಪ್ರಣಾಮ ಸಲ್ಲಿಸಿ, ಈ ಶುಭ ದಿವಸ ಕಾರ್ತಿಕ ಮಾಸದ ಅಮಾವಾಸ್ಯೆಯ ಶ್ರೀ ಕ್ಷೇತ್ರ ಮರಳೆಗೌಡರಲ್ಲಿ ಇರ್ತಕ್ಕಂಥ ದೀಪೋತ್ಸವದ ಶುಭ ಸಮಾರಂಭ ಪವಿತ್ರ ವೇದಿಕೆಯಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥ ಯುವ ಅಧಿಕಾರಿ, ಈ ಜಿಲ್ಲೆಯ ಒಬ್ಬ ದಂಡಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಇರ್ತಕ್ಕಂಥ ಯಶವಂತ್ ಗುರುಕರ್ ಅವರೇ, ನನ್ನ ಪ್ರೀತಿಯ ಸ್ನೇಹಿತರಾದಂಥ ಬಸವರಾಜ್ ಅವರೇ, ಡಿವೈಎಸ್ಪಿ ನಮ್ಮ ವರಿಷ್ಠ ಅಧಿಕಾರಿಗಳ ಪರವಾಗಿ, ಜಿಲ್ಲಾ ವರಿಷ್ಠರ ಪರವಾಗಿ ಬಂದಿರತಕ್ಕಂಥ ನಮ್ಮ ಡಿವೈಎಸ್ಪಿ ಸಾಹೇಬ್ರೆ, ನಮ್ಮ ಅರುಣ್ ದೇವ್ ಅವರೇ, ನಮ್ಮ ತಾಲೂಕಿನ ಸಂಘದ ಅಧ್ಯಕ್ಷರೇ, ಹಾಗೂ ಮರಳೆ, ಮರಳೆಬೇಕುಪ್ಪೆ, ಚಿಕ್ಕಗುಡ್ದೊಡ್ಡಿ, ತಾವರಗಟ್ಟೆ ಹಾಗೂ ಕೂಲೂರು, ಉಳುಮೆಲೆ, ಒರಳಗಲ್ಲು ಹಾಗೂ ಸುತ್ತಮುತ್ತಲಿಂದ ಬಂದಿರತಕ್ಕಂಥ, ಕನಕಪುರ ತಾಲೂಕು ಟೌನಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಭಕ್ತ ಮಹಾಶಯರೇ, ವರ್ಷದಲ್ಲಿ ಎರಡು ಮಾಸಗಳು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಒಂದು ಶ್ರಾವಣ ಮಾಸ, ಒಂದು ಕಾರ್ತಿಕ ಮಾಸ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಕೂಡ ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೊಡೆದು ಆತನಿಗೆ ಸುಜ್ಞಾನವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಸುಭಿಕ್ಷ ಕಾಲ ಆಗಿರ್ತದೆ. ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ಮಾಸಗಳು ಎರಡು. ಅದು ಒಂದು ಶ್ರಾವಣ ಮಾಸ ಮತ್ತು ಒಂದು ಕಾರ್ತಿಕ ಮಾಸ. ಕಾರ್ತಿಕ ಮಾಸವನ್ನ ಇಡೀ ರಾಜ್ಯಾದ್ಯಂತ ನಿಮಗೆಲ್ಲ ಗೊತ್ತಿದೆ, ದೀಪದ ಆಚರಣೆ ನಾವು ಹಚ್ಚೋದ್ರ ಮುಖಾಂತರ ಬೆಳಕನ್ನು ಕಾಣ್ತಕ್ಕಂಥದ್ದು. ಕೇವಲ ದೀಪವನ್ನು ಹಚ್ಚಿ ಬೆಳಕಷ್ಟೇ ಕಾಣೋದಿಲ್ಲ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕತ್ತಲೆಯನ್ನು ನಾವು ತೊಡೆದಾಸಕ್ಕೆ ಪ್ರಯತ್ನ ಮಾಡ್ಬೇಕಂತಂದ್ರೆ ಆ ದೀಪವನ್ನು ಹಚ್ಚೋದ್ರ ಮುಖಾಂತರ ನಮ್ಮ ಮನಸ್ಸಿನ ಒಳಗಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ, ಕೋಪಗಳನ್ನ, ಮದಮಾತ್ಸರ್ಯಗಳನ್ನ, ಅಸೂಯೆಗಳನ್ನ ಸುಟ್ಟಾಕ್ತಕ್ಕಂಥದ್ದು. ಇದನ್ನೆಲ್ಲ ಸುಟ್ಟಾಕ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಒಂದಷ್ಟು ಸುಜ್ಞಾನವನ್ನು ತುಂಬಿಕೊಳ್ತಕ್ಕಂಥ, ಒಳ್ಳೆಯ ಧರ್ಮದ ವಿಚಾರವನ್ನು ತುಂಬತಕ್ಕಂಥ ವಿಚಾರವೇ ಅದು ಕಾರ್ತಿಕದ ದೀಪದ ಮಾಸ, ದೀಪವನ್ನು ಹಚ್ಚತಕ್ಕಂಥ ಕ್ರಮ. ಹಾಗಾಗಿ ಹೇಳ್ತೀನಿ, ಇವತ್ತು ಸಹ ನಮ್ಮ ಪ್ರೀತಿಯ ಕರೆಗಳಿಗೆ ಎಷ್ಟೊಂದು ಅಸಂಖ್ಯಾತ ಭಕ್ತ ಮಹಾಶಯರು ಶ್ರೀಮಠಕ್ಕೆ ಬಂದಿರತಕ್ಕಂಥದ್ದು ನನಗನ್ನಿಸ್ತದ ತುಂಬಾ ಸಂತೋಷ ಸಂತೋಷ ಅಂತ ಅನಿಸ್ತಾ ಇದೆ. ಯಾವ ಮಠಕ್ಕೆ ಎಷ್ಟು ಆಸ್ತಿ ಇರೋದು ಮುಖ್ಯ ಅಲ್ಲ, ಯಾವ ಮಠಕ್ಕೆ ಎಷ್ಟು ಭಕ್ತರು ಇರೋದು ಬಹಳ ಮುಖ್ಯ. ಅದನ್ನು ನೀವೆಲ್ಲರೂ ಸುಧಾ ಸಾಕ್ಷೀಭೂತವಾಗಿ ಇಲ್ಲಿ ಮಾಡಿ ತೋರಿಸಿದ್ರಿ ಅಂತಕ್ಕಂಥದ್ದು ನನಗೆ ತುಂಬಾ ಸಂತೋಷದ ವಿಚಾರ. ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ದೀಪದ, ಕಾರ್ತಿಕ ಮಾಸದ ದೀಪದ ಉದ್ಘಾಟನೆ ಕಾರ್ಯಕ್ರಮನ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾವತ್ತೂ ಸುಧಾ ಅದನ್ನು ಅನುಷ್ಠಾನವಾಗಿ ಪರಂಪರವಾಗಿ ನಡೆಸಿಕೊಂಡು ಬರ್ತಾ ಇತ್ತು. ಆ ಪ್ರಕಾರವಾಗಿ ಇವತ್ತು ಅವರಿಗೆ ಎಷ್ಟೇ ಕೆಲಸ ಕಾರ್ಯ ಇದ್ರೂ ಸುಧಾ ನಮ್ಮ ಜಿಲ್ಲಾಧಿಕಾರಿಗಳು ಶ್ರೀಮಠದ ಮೇಲೆ, ಸ್ವಾಮೀಜಿ ಮೇಲೆ ಅಭಿಮಾನ ಇಟ್ಟು ಇಲ್ಲಿ ಬಂದು ದೀಪದ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಇದು ನಮಗಾದ್ರೂ ಸುಧಾ ಭಕ್ತ ಮಹಾಶಯರಿಗೆ ಸಂತೋಷ ತಂದಿದೆ ಅಂತ ಮಾತನ್ನು ಹೇಳ್ತಾ, ಎಲ್ಲ ಭಕ್ತ ಮಹಾಶಯರಿಗೂ ಸುಧಾ ವಿಶೇಷವಾಗಿ ಸ್ವಾಮಿಯ ದರ್ಶನ ಜೊತೆಗೆ ಪ್ರಸಾದ ಕಾರ್ಯಕ್ರಮ ಎಲ್ಲ ಏರ್ಪಾಡು ಮಾಡಲಾಗಿದೆ. ದಯಮಾಡಿ ತಾವೆಲ್ಲ ಸಮಾಧಾನವಾಗಿ, ಶಾಂತಿಯುತವಾಗಿ, ಇದು ನಿಮ್ಮ ಮಠ, ಇದು ನಿಮ್ಮ ಕಾರ್ಯಕ್ರಮ. ಮಠ ಯಾವತ್ತೂ ಸುಧಾ ಭಕ್ತರ ಅಧೀನ, ಭಕ್ತರ ಜೊತೆಯಲ್ಲೇ ಮಠ ಇರ್ತಕ್ಕಂಥದ್ದು. ನೀರು ಮತ್ತು ಮೀನಿನ ಸಂಬಂಧ ಹೇಗಿದೆಯೋ ಹಾಗೆ ಭಕ್ತರು ಮತ್ತು ಮಠಗಳ ಸಂಬಂಧ.
ಮಠ ಅಂತಂದ್ರೆ ಭಕ್ತರಿರ್ಬೇಕು, ಭಕ್ತರಿಗೆ ಗುರುಗಳಿರ್ಬೇಕು. ಈ ಗುರು ಮತ್ತು ಭಕ್ತರ ಸಂಬಂಧ ಇದು ಅನುಚ್ಛಲವಾಗಿ ಧಾರ್ಮಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ತಾವೆಲ್ಲ ಅರ್ಚನಾ, ಅರ್ಪಣ, ಅನುಭವ. ಈಗಾಗಲೇ ಸ್ವಾಮೀಜಿ ಮಾತು ಕೇಳಿದ್ದೀರಾ, ಸ್ವಾಮಿಯ ದರ್ಶನ ಮಾಡಿದ್ದೀರಾ. ಅದೇ ಪ್ರಕಾರವಾಗಿ ಒಂದಷ್ಟು ಪ್ರಸಾದವನ್ನು ತೆಗೆದುಕೊಂಡು ತಾವೆಲ್ಲರೂ ಸುಧಾ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತೀರಿ ಅಂತಕ್ಕಂಥ ಮಾತನ್ನು, ಅಭಿಮಾನ ಮಾತನ್ನು ಹೇಳ್ತಾ, ನಿಮ್ಗೆಲ್ಲರಿಗೂ ಸುಧಾ ಭಗವಂತ ಮತ್ತು ಶಿವಯೋಗಿ ಮುನೀಶ್ವರ ಸ್ವಾಮಿ ಲಿಂಗೈಕ್ಯ ಪರಮಪೂಜ್ಯರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ, ನಿಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೆಯದನ್ನ ಬಯಸಲಿ, ಹರಸಲಿ ಅಂತ ಹೇಳಿ ಮಾತನ್ನು ಶುಭವನ್ನು ಕೋರಿ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮ್ಮ ಗ್ರಾಮದ ಎಲ್ಲ ಸುತ್ತಮುತ್ತಲ ಗೌಡರುಗಳು ಸುಧಾ ಸಹಕರಿಸಿ ನಮ್ಮೆಲ್ಲ ಮಹಾಜನತೆಯಲ್ಲಿ ಕರ್ಕೊಂಡ್ ಬಂದಿರ್ತಕ್ಕಂಥ ನನಗಾದ್ರೂ ಸುಧಾ ಸಂತೋಷ ತಂದಿದೆ. ಆ ಮುಖಂಡರುಗಳಿರ್ಬೋದು, ಸ್ಥಳೀಯ ನಾಯಕರಿರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರಿಗೂ ಸುಧಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀಮಠದ ಆತ್ಮೀಯ ಭಕ್ತರಿರ್ಬೋದು, ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರಿಗೂ ಸುಧಾ ಅಭಿನಂದನೆ ಹೇಳ್ತಾ, ನಿಮ್ಮ ನಮ್ಮ ಸಂಬಂಧ ಹಿಂಗೆ ಶಾಶ್ವತವಾಗಿ ಇರಲಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಸುಧಾ ಶುಭವನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಓಂ ಶಾಂತಿ.
ಮತ್ತೊಮ್ಮೆ ನಮಸ್ಕಾರ. ಎಲ್ಲ ದೇಶದಲ್ಲಿ ನಮ್ಮ ಕರ್ನಾಟಕ ಯಾಕೆ ಮುಂದೆ ಇದೆ ಅಂದರೆ ಅದರಲ್ಲಿ ಮಠಮಾನ್ಯಗಳ ಪಾತ್ರ ತುಂಬ ದೊಡ್ಡದಿದೆ. ಎಷ್ಟೇ ಬರ ಬರಲಿ, ನೂರಾರು ವರ್ಷಗಳಿಂದ ತ್ರಿವಿಧ ದಾಸೋಹ ಅಂದರೆ ಊಟ, ವಸತಿ, ಶಿಕ್ಷಣ, ಯಾವುದೇ ಜಾತಿ ಅಥವಾ ಧರ್ಮದ ಬಂದಿರಲಿ ಅವ್ರಿಗೆಲ್ಲ ಉಚಿತವಾಗಿ ಕೊಟ್ಟಿರುವಂಥ ಇಂಥ ಮಠಗಳಿಂದಲೇ ನಮ್ಮ ಸಮಾಜ ಇಷ್ಟು ಮುಂದೆ ಬಂದಿರೋದು. ಇಲ್ಲೂ ಕೂಡ ಸ್ವಾಮಿಗಳು 1000 ಜನ ವಿದ್ಯಾರ್ಥಿಗಳಿಗೆ ಉಚಿತವಾದ ಪ್ರಸಾದ, ವಸತಿ ಹಾಗೂ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ನಾನು ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ, 1000 ಇನ್ನೂ 5000 ಆಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಧನ್ಯವಾದ. Thank you.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತ ನಿರಂಜನಂ ನಾದಬಿಂದು ಕಲಾತೀತ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಕ್ಷೇತ್ರ ಮರಳೇಗೌಡರ ಅಧಿದೇವತೆ ಅಂತ ಶಿವಯೋಗಿ ಮುನೀಶ್ವರ ಮಹಾಸ್ವಾಮಿಗಳನ್ನ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಏನ ಆರಾಧ್ಯ ದೇವರ ಪರಮಪೂಜ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಚರಮೂರ್ತಿ ಕಾಲಾಗ್ನಿ ಮಹಾಸ್ವಾಮಿಗಳ ಅಡಿದಾವಳ ಭಕ್ತಿಯ ಪ್ರಣಾಮ ಸಲ್ಲಿಸಿ, ಈ ಶುಭ ದಿವಸ ಕಾರ್ತಿಕ ಮಾಸದ ಅಮಾವಾಸ್ಯೆಯ ಶ್ರೀ ಕ್ಷೇತ್ರ ಮರಳೇಗೌಡರಲ್ಲಿ ಇರ್ತಕ್ಕಂಥ ದೀಪೋತ್ಸವದ ಶುಭ ಸಮಾರಂಭ ಪವಿತ್ರ ವೇದಿಕೆಯಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥ ಯುವ ಅಧಿಕಾರಿ, ಈ ಜಿಲ್ಲೆಯ ಒಬ್ಬ ದಂಡಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಇರ್ತಕ್ಕಂಥ ಯಶವಂತ್ ಗುರುಕರ್ ಅವರೇ, ನನ್ನ ಪ್ರೀತಿಯ ಸ್ನೇಹಿತರಾದಂಥ ಬಸವರಾಜ್ ಅವರೇ, ಡಿವೈಎಸ್ಪಿ ನಮ್ಮ ವರಿಷ್ಠ ಅಧಿಕಾರಿಗಳ ಪರವಾಗಿ, ಜಿಲ್ಲಾ ವರಿಷ್ಠರ ಪರವಾಗಿ ಬಂದಿರತಕ್ಕಂಥ ನಮ್ಮ ಡಿವೈಎಸ್ಪಿ ಸಾಹೇಬ್ರೆ, ನಮ್ಮ ಅರುಣ್ ದೇವರವರೇ, ನಮ್ಮ ತಾಲೂಕಿನ ಸಂಘದ ಅಧ್ಯಕ್ಷರೇ ಹಾಗೂ ಮರಳೆ, ಮರಳೆಬೇಕುಪ್ಪೆ, ಚಿಕ್ಕಗುಂಡದೊಡ್ಡಿ, ತಾವರಗಟ್ಟೆ, ಹಾಗೂ ಕೂಳೂರು, ಉಳುಬೆಲೆ, ಒಳಗಲ್ಲು ಹಾಗೂ ಸುತ್ತಮುತ್ತಲಿಂದ ಬಂದಿರತಕ್ಕಂಥ, ಕನಕಪುರ ತಾಲೂಕು ಟೌನಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಭಕ್ತ ಮಹಾಶಯರೇ, ವರ್ಷದಲ್ಲಿ ಎರಡು ಮಾಸಗಳು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಒಂದು ಶ್ರಾವಣ ಮಾಸ, ಒಂದು ಕಾರ್ತಿಕ ಮಾಸ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಕೂಡ ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೊಡೆದು ಆತನಿಗೆ ಸುಜ್ಞಾನವನ್ನು ಕೊಡ್ತಕ್ಕಂಥ ಒಂದು ಒಳ್ಳೆಯ ಸುಭಿಕ್ಷ ಕಾಲ ಆಗಿರ್ತದೆ. ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ಮಾಸಗಳು ಎರಡು. ಅದು ಒಂದು ಶ್ರಾವಣ ಮಾಸ ಮತ್ತು ಒಂದು ಕಾರ್ತಿಕ ಮಾಸ. ಕಾರ್ತಿಕ ಮಾಸವನ್ನ ಇಡೀ ರಾಜ್ಯಾದ್ಯಂತ ನಿಮಗೆಲ್ಲ ಗೊತ್ತಿದೆ, ದೀಪದ ಆಚರಣೆ ನಾವು ಹಚ್ಚೋದ್ರ ಮುಖಾಂತರ ಬೆಳಕನ್ನು ಕಾಣ್ತಕ್ಕಂಥದ್ದು. ಕೇವಲ ದೀಪವನ್ನು ಹಚ್ಚಿ ಬೆಳಕಷ್ಟೇ ಕಾಣೋದಿಲ್ಲ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕತ್ತಲೆನೇ ನಾವು ತೊಡೆದಾಸಕ್ಕೆ ಪ್ರಯತ್ನ ಮಾಡ್ಬೇಕಂತಂದ್ರೆ ಆ ದೀಪವನ್ನು ಹಚ್ಚೋದ್ರ ಮುಖಾಂತರ ನಮ್ಮ ಮನಸ್ಸಿನ ಒಳಗಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ, ಕೋಪಗಳನ್ನ, ಮದಮಾತ್ಸರ್ಯಗಳನ್ನ, ಅಸೂಯೆಗಳನ್ನ ಸುಟ್ಟಾಕ್ತಕ್ಕಂಥದ್ದು. ಇದನ್ನೆಲ್ಲ ಸುಟ್ಟಾಕ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಒಂದಷ್ಟು ಸುಜ್ಞಾನವನ್ನು ತುಂಬಿಕೊಳ್ತಕ್ಕಂಥ, ಒಳ್ಳೆಯ ಧರ್ಮದ ವಿಚಾರವನ್ನು ತುಂಬತಕ್ಕಂಥ ವಿಚಾರವೇ ಅದು ಕಾರ್ತಿಕದ ದೀಪದ ಮಾಸ, ದೀಪವನ್ನು ಹಚ್ಚತಕ್ಕಂಥ ಕ್ರಮ. ಹಾಗಾಗಿ ಹೇಳ್ತೀನಿ, ಇವತ್ತು ಸಹ ನಮ್ಮ ಪ್ರೀತಿಯ ಕರೆಗಳಿಗೆ ಇಷ್ಟೊಂದು ಅಸಂಖ್ಯಾತ ಭಕ್ತ ಮಹಾಶಯರು ಶ್ರೀಮಠಕ್ಕೆ ಬಂದಿರತಕ್ಕಂಥದ್ದು ನನಗನ್ನಿಸ್ತದ ತುಂಬಾ ಸಂತೋಷ ಸಂತೋಷ ಅಂತ ಅನಿಸ್ತಾ ಇದೆ. ಯಾವ ಮಠಕ್ಕೆ ಎಷ್ಟು ಆಸ್ತಿ ಇರೋದು ಮುಖ್ಯ ಅಲ್ಲ, ಯಾವ ಮಠಕ್ಕೆ ಎಷ್ಟು ಭಕ್ತಿ ಇರೋದು ಬಹಳ ಮುಖ್ಯ. ಅದನ್ನು ನೀವೆಲ್ಲರೂ ಸುಧಾ ಸಾಕ್ಷೀಭೂತವಾಗಿ ಇಲ್ಲಿ ಮಾಡಿ ತೋರಿಸಿದ್ರಿ ಅಂತಕ್ಕಂಥದ್ದು ನನಗೆ ತುಂಬಾ ಸಂತೋಷದ ವಿಚಾರ. ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ದೀಪದ, ಕಾರ್ತಿಕ ಮಾಸದ ದೀಪದ ಉದ್ಘಾಟನೆ ಕಾರ್ಯಕ್ರಮನ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾವತ್ತೂ ಸುಧಾ ಅದನ್ನು ಅನುಷ್ಠಾನವಾಗಿ ಪರಂಪರವಾಗಿ ನಡೆಸಿಕೊಂಡು ಬರ್ತಾ ಇತ್ತು. ಆ ಪ್ರಕಾರವಾಗಿ ಇವತ್ತು ಅವರಿಗೆ ಎಷ್ಟೇ ಕೆಲಸ ಕಾರ್ಯ ಇದ್ರೂ ಸುಧಾ ನಮ್ಮ ಜಿಲ್ಲಾಧಿಕಾರಿಗಳು ಶ್ರೀಮಠದ ಮೇಲೆ, ಸ್ವಾಮೀಜಿ ಮೇಲೆ ಅಭಿಮಾನ ಇಟ್ಟು ಇಲ್ಲಿ ಬಂದು ದೀಪದ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಇದು ನಮಗಾದರೂ ಸುಧಾ ಭಕ್ತ ಮಹಾಶಯರಿಗೆ ಸಂತೋಷ ತಂದಿದೆ ಅಂತ ಮಾತನ್ನು ಹೇಳ್ತಾ, ಎಲ್ಲ ಭಕ್ತ ಮಹಾಶಯರಿಗೂ ಸುಧಾ ವಿಶೇಷವಾಗಿ ಸ್ವಾಮಿಯ ದರ್ಶನ ಜೊತೆಗೆ ಪ್ರಸಾದ ಕಾರ್ಯಕ್ರಮ ಎಲ್ಲ ಏರ್ಪಾಡು ಮಾಡಲಾಗಿದೆ. ದಯಮಾಡಿ ತಾವೆಲ್ಲ ಸಮಾಧಾನವಾಗಿ, ಶಾಂತಿಯುತವಾಗಿ, ಇದು ನಿಮ್ಮ ಮಠ, ಇದು ನಿಮ್ಮ ಕಾರ್ಯಕ್ರಮ. ಮಠ ಯಾವತ್ತೂ ಸುಧಾ ಭಕ್ತರ ಅಧೀನ, ಭಕ್ತರ ಜೊತೆಯಲ್ಲೇ ಮಠ ಇರ್ತಕ್ಕಂಥದ್ದು. ನೀರು ಮತ್ತು ಮೀನಿನ ಸಂಬಂಧ ಹೇಗಿದೆಯೋ ಹಾಗೆ ಭಕ್ತರು ಮತ್ತು ಮಠಗಳ ಸಂಬಂಧ. ಮಠ ಅಂತಂದ್ರೆ ಭಕ್ತರು ಇರಬೇಕು, ಭಕ್ತರಿಗೆ ಗುರುಗಳು ಇರಬೇಕು. ಈ ಗುರು ಮತ್ತು ಭಕ್ತರ ಸಂಬಂಧ ಇದು ಅನುಚ್ಛಲವಾಗಿ ಧಾರ್ಮಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ತಾವೆಲ್ಲ ಅರ್ಚನಾ, ಅರ್ಪಣಾ, ಅನುಭವ. ಈಗಾಗಲೇ ಸ್ವಾಮೀಜಿ ಮಾತು ಕೇಳಿದ್ದೀರಾ, ಸ್ವಾಮಿಯ ದರ್ಶನ ಮಾಡಿದ್ದೀರಾ. ಅದೇ ಪ್ರಕಾರವಾಗಿ ಒಂದಷ್ಟು ಪ್ರಸಾದವನ್ನು ತೆಗೆದುಕೊಂಡು ತಾವೆಲ್ಲರೂ ಸುಧಾ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತೀರಿ ಅಂತಕ್ಕಂಥ ಮಾತನ್ನು, ಅಭಿಮಾನ ಮಾತನ್ನು ಹೇಳ್ತಾ, ನಿಮ್ಗೆಲ್ಲರಿಗೂ ಸುಧಾ ಭಗವಂತ ಮತ್ತು ಶಿವಯೋಗಿ ಮುನೀಶ್ವರ ಸ್ವಾಮೀಜಿ ಲಿಂಗೈಕ್ಯ ಪರಮಪೂಜ್ಯರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ, ನಿಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೆಯದನ್ನ ಬಯಸಲಿ, ಹರಸಲಿ ಅಂತ ಹೇಳಿ ಮಾತನ್ನು ಶುಭವನ್ನು ಕೋರಿ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮ್ಮ ಗ್ರಾಮದ ಎಲ್ಲ ಸುತ್ತಮುತ್ತಲ ಗೌಡರುಗಳು ಸುಧಾ ಸಹಕರಿಸಿ ನಮ್ಮೆಲ್ಲ ಮಹಾಜನತೆಯಲ್ಲಿ ಕರ್ಕೊಂಡ್ ಬಂದಿರತಕ್ಕಂಥ ನನಗಾದ್ರೂ ಸುಧಾ ಸಂತೋಷ ತಂದಿದೆ. ಆ ಮುಖಂಡರುಗಳಿರ್ಬೋದು, ಸ್ಥಳೀಯ ನಾಯಕರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರಿಗೂ ಸುಧಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀಮಠದ ಆತ್ಮೀಯ ಭಕ್ತರಿರ್ಬೋದು, ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರಿಗೂ ಸುಧಾ ಅಭಿನಂದನೆ ಹೇಳ್ತಾ, ನಿಮ್ಮ ನಮ್ಮ ಸಂಬಂಧ ಹಿಂಗೆ ಶಾಶ್ವತವಾಗಿ ಇರಲಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಓಂ ಶಾಂತಿ.
ಈ ಕಡೆ ಇರೋರೆಲ್ಲ ಈ ಕಡೆ ತಪ್ಪು ಮಾಡಿ.
ಅಲ್ಲೇ ಫಿಲ್ಟರ್ ಮಾಡ್ಬೇಕು, ಅಲ್ಲೇ ಹತ್ರ. ಮಹೇಶ್ ಇಲ್ವಲ್ಲಿ?
ಈ ಕಡೆ ಕಳಿಸ್ಬಿಡಿ, ಈ ಕಡೆ.
ಕೆಳಗಡೆ ಇವ್ರು. ನಮಸ್ತೆ, ಚೆನ್ನಾಗಿದ್ದೀರಾ? ದೀಪೋತ್ಸವ ಬನ್ನಿ ಸರ್. Welcome. Ganesha ಪ್ರಸಾದ್ ತಗೊಂಡು ಡೈನಿಂಗ್ ಹಾಲ್ಗೆ ಹೋಗ್ಬೇಕು ನೀವು.
ಸ್ವಾಮೀಜಿ ಲೇಟಾಗಿ ಬಂದಿದ್ದಾರೆ.
ಮುನೇಶ್ವರ ಸ್ವಾಮಿಯ ಪ್ರಸಾದವನ್ನು ಪಡ್ಕೊಂಡು ಡೈನಿಂಗ್ ಹಾಲ್ಗೆ, ಮಠದ ಆವರಣಕ್ಕೆ.
ನೀವೆಲ್ಲರೂ ಕೂಡ ಆಗಮಿಸಿದ್ದೀರಿ. ನೀವೆಲ್ಲರೂ ಕೂಡ ಶ್ರೀಮಠದ ಪರವಾಗಿ ಪ್ರೀತಿ ಅಭಿಮಾನ, ನಮ್ಮೆಲ್ಲ ಬೆಳವಣಿಗೆ ಕಾರಣೀಭೂತರಾಗಿದ್ದಾರೆ. ಅವರು ಕೂಡ ಶ್ರೀಮಠದ ಪರವಾಗಿ ಪ್ರೀತಿ ಅಭಿಮಾನದ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಬಂಧುಗಳೇ, ನಮ್ಮೊಂದಿಗೆ ನಮ್ಮ
ಸ್ವಲ್ಪ ಹಿಂದೆ ಬನ್ನಿ ವೀರೇ, ಚೂರು ಹಂಗೆ ಬೆಳಕು ಕೊಡಿ. ಬೆಳಕು ಕಾಣಲ್ಲ, ಬನ್ನಿ, ಅಡ್ಡ ಬನ್ನಿ.
ಇಲ್ಲ, ಸ್ವಲ್ಪ ಕೊಟ್ಬಿಡಿ. ಆಮೇಲೆ ಹಾಕೊಳ್ಳಿ. ನಿಂತ್ಕೊಳ್ಳಿ ಸರ್ ಅಂತ.
ಬನ್ನಿ, ಹಾಗೆ, ಹಾಗೆ.